ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಶ್ರಾವಣ ತಿಂಗಳ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಹೆಂಗಾಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನಾಗತೈತಿ.
ಆ ಶ್ರಾವಣ ತಿಂಗಳಾಗ ನಿನ್ನ ನೆನಪಾಗತೈತಿ, ನವನ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನದ ಏನೇನೋ ಆಗತೈತಿ. ನಮ್ಮೂರ ಜಾತ್ರಾಗ ನನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತಿ. ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತಿ.
ನಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಹೆಂಗಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ.
ಹುಕ್ಕೇರಿ ಜಾತ್ರಾಗ ನನ್ನ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ನನ್ನ ಜೋಡಿಲಿ ಬರುವಾಗ, ಜೋಡಿಲಿ ಬರುವಾಗ ಮನದಾಗ ಏನೇನೋ ಆಗತೈತಿ. ಜೋಡಿಲಿ ಬರುವಾಗ ಮನದಾಗ ಏನೇನೋ ಆಗತೈತಿ. ನೀರಿಗೆ ಹೊಂಟಾಗ ನನ್ನ ಜೋಡಿಲಿ ಬರುವಾಗ, ನೀರಿಗೆ ಹೊಂಟಾಗ ನನ್ನ ಜೋಡಿಲಿ ಬರುವಾಗ, ಜೋಡಿಯಲ್ಲಿ ಬರುವಾಗ ಮನದಾಗ ಏನೇನು ಆಗತೈತಿ, ಜೋಡಿಯಲ್ಲಿ ಬರುವಾಗ ಮನ ಏನೇನು ಆಗತೈತಿ.
ನೀರಿಗೆ ಹೊಂಟಾಗ ನನ್ನ ಜೋಡಿಲೆ ಬರುವಾಗ, ಜೋಡಿಲೆ ಬರುವಾಗ ಮನದಾಗ ಹೆಂಗ ಹೆಂಗಾಗತೈತಿ. ಜೋಡಿಲೆ ಬರುವಾಗ ಮನದಾಗ ಏನೇನಾಗತೈತಿ.
ಹುಬ್ಬಳ್ಳಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಹುಬ್ಬಳ್ಳಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಊರ ಹುಡುಗಿನ ಮನದಾಗ ಏನೇನು ಆಗತೈತಿ, ಊರ ಹುಡುಗಿನ ಮನದ ಏನೇನು ಆಗತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ನನ್ನ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರತೈತಿ ಮನದಾಗ ಹೆಂಗ ಹೆಂಗಾಗತೈತಿ. ನೆನಪ ಬರತೈತಿ ಮನದಾಗ ಏನೇನಾಗತೈತಿ.
ವಿದ್ವಾಂಸ ಕವಿಯೋ ಭಾವುಟ ಇತಿಹಾಸ ಪುರಾಣ ಗಾನ ಗಾಯಕಂ ಸಭಾ ಸಪ್ತಾಂಗ ಲಕ್ಷಣಂ. ಅಂದರೆ ಇಲ್ಲಿ ಕೂಡಿರ್ತಕ್ಕಂಥ ಸಭೆ ಎಂಥದಪ್ಪ ಅಂದ್ರ ಒಂದು ಗಂಡು ಒಂದು ಹೆಣ್ಣು ಕೂಡಿರ್ತಕ್ಕಂಥ ಸಭಾ. ಈ ಸಭೆಯಲ್ಲಿ ರಾಗಬಲ್ಲವರಿದ್ದಾರ, ಹಾಳಬಲ್ಲವರಿದ್ದಾರ, ಅನೇಕ ವಿದ್ವಾಂಸರಿದ್ದಾರ, ಸಾಹಿತಿಗಳಿದ್ದಾರ. ಅದು ಅಲ್ಲದೆ ರಾಧಾನಾಟಕದ ಕಲಾವಿದರು ಇಲ್ಲಿ ಇದ್ದಾರೆ. ಅದು ಅಲ್ಲದೆ ಡೊಳ್ಳಿನ ಪದದ ಕಲಾವಿದರು ಇಲ್ಲಿದ್ದಾರೆ. ನಾವು ಇವತ್ತಿನ ದಿವಸ ಅವರಲ್ಲಿ ಬೇಡಿಕೊಳ್ಳುವುದೇನೆಂದರೆ, ನಾವು ಇವತ್ತು ರಾಧಾಕೃಷ್ಣ ಎಂಬ ಬಯಲಾಟವನ್ನು ಆರಂಭಿಸಿದ್ದೇವೆ. ನಾವು ನಾಟಕ ಮಾಡುವ ಸಮಯದಲ್ಲಿ ಹಾಡುವುದರಲ್ಲಾಗಲಿ, ಬಾರಿಸುವುದರಲ್ಲಾಗಲಿ, ಮಾತನಾಡುವುದರಲ್ಲಾಗಲಿ ಏನೇ ತಪ್ಪು ತಡೆಗಳಾದರೂ ಹಂಸ ಕ್ಷೀರ ನ್ಯಾಯ ಅಂದರೆ ಒಂದು ಹಂಸ ಪಕ್ಷಿಯ ಮುಂದೆ ಹಾಲನ್ನು ಮತ್ತು ನೀರನ್ನು ಇಟ್ಟಾಗ ಆ ಹಂಸ ಪಕ್ಷಿಯು ನೀರನ್ನು ಬದಿಗಿಟ್ಟು ಹಾಲನ್ನು ಹೇಗೆ ಸ್ವೀಕಾರ ಮಾಡುತ್ತದೆಯೋ ಅದೇ ರೀತಿಯಾಗಿ ನಮ್ಮ ತಪ್ಪುಗಳನ್ನು ನೀವುಗಳು ತಮ್ಮ ಹೊಟ್ಟೆಯಲ್ಲಿ ಹಾಕಿಕೊಂಡೊಂದು ನಮ್ಮ ರಾಧಾನಾಟಕವನ್ನು ಮುಂದುವರಿಸಲು ಅನುಮತಿ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ತೇನೆ.
ನೀ ಬಾ ಇಲ್ಲಿ.
ನೀರಿಗೆ ನೈದಲೆ ಶೃಂಗಾರ, ಗಗನಕ್ಕೆ ಚಂದ್ರಮಣಿ ಶೃಂಗಾರ, ಬಸವಣ್ಣ ಶರಣರಿಗೆ ವಿಭೂತಿಯೇ ಶೃಂಗಾರ. ಹೀಗೆ ಒಂದಕ್ಕೊಂದು ಹೋಲಿಸಿ ಹೇಳಿದಂತೆ ಹೇಗೆ ಚಂದ ಕಾಣುವುದು, ಅದೇ ರೀತಿಯಾಗಿ ದಯಾಳುಗಳಾದ ನಾವು ತಾವುಗಳು ಶಾಂತ ರೀತಿಯಿಂದ ಕುಳಿತುಕೊಂಡರೆ ಈ ರಾಧನಾಟವು ಒಂದು ಚಂದವಂತ ಕಾಣುವುದು. ಅದಕ್ಕಾಗಿ ನಾವು ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ನಮ್ಮ ನಾಟಕವನ್ನು ನೋಡಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ತೇನೆ.
ನನ್ನ ಅಲ್ಪಕಲೆಯನ್ನು ಕಂಡು ಸತ್ಯಪ್ಪನ ಅಣಿಕಿವಿ ಇವರು 100 ರೂಪಾಯಿನ ಕಲಾಕಾಣಿಕೆ ಕೊಡ್ತಾರೆ, ಅವ್ರಿಗೆ ನಾನು ಚಿರಋಣಿಯಾಗಿರ್ತೇನೆ. ಅಪ್ಪನಗೌಡ ಪಾಟೀಲ್ ಇವರಾದ್ರೂ ಕೂಡ ನಾನು ಅಲ್ಪ ಕಲೆಯನ್ನು ಕೊಂಡು 50 ರೂಪಾಯಿನ ಕಲಾಕಾಣಿಕೆ ಕೊಟ್ಟಿದ್ದಾರೆ, ಅವ್ರಿಗಾದ್ರೂ ನಾನು ಚಿರಋಣಿಯಾಗಿರ್ತೇನೆ. ಅಣ್ಣ ಗುರಪ್ಪಣ್ಣ, ನಮ್ಮ ಅಣ್ಣನ ಅಂತ ಬಾಳಪ್ಪ ಉಪ್ಪಾರವರು 50 ರೂಪಾಯಿನ ಕಲಾಕಾಣಿಕೆ ಕೊಟ್ಟಿರ್ತಾರೆ, ಅವ್ರಿಗಾದ್ರೂ ನಾನು ಚಿರಋಣಿಯಾಗಿರ್ತೇನೆ. ಅಣ್ಣ ಗುರಪ್ಪಣ್ಣ, ಅಣ್ಣ ಗುರಪ್ಪಣ್ಣ, ಒಳಗಿದ್ರೆ ಹೊರಗೆ ಬರಂತರಾಗ್ರಿ.
ರಾಮೇ ರಾಮ್ ಗಲ್ಪಜನ.
ರಾಮೇ ರಾಮ್ ಗುರಪ್ಪಣ್ಣ.
ಅಣ್ಣ ಆರಾಮಿದ್ಯಾ?
ಆರಾಮ್.
ಅಡ್ಡೆ ಸಸ್ತ.
ಹೌದಾ, ಆರಾಮ್.
ಹಾ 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 ಇರ್ಲಣ್ಣ.
ಹಾ.
ಇಟ್ಟ ತೀವ್ರದಿಂದ ನನ್ನ ಕರೆಸಿದ ಕಾರಣ ಏನಪ್ಪ?
ಇಷ್ಟ ತೀವ್ರದಿಂದ ನಿನ್ನನ್ನು ಕರೆಸಿದ ಕಾರಣ ಏನಪ್ಪ?
ಹೌದು, ಬೇಕಲ್ಲ.
ಅಣ್ಣ, ನಿಮ್ಮ ಊರಲ್ಲಿ ಬಂದ ಬಿಟ್ಟ.
ಹಾ. ಅಂದ್ರ ಈ ಊರಲ್ಲಿ ಬಂದ.
ಹಾ.
ಹಾ, ಬಂದ.
ಹಿರಸ್ಥಾನ್ ಮತ್ತು ಕಿರಸ್ಥಾನ್ ಕೂಡಿಸೋದು ಮತ್ತು ಭಾಗಿಸೋದು ಯಾರು ಮಾಡ್ತಾರಪ್ಪ?
ಕ್ರೇಸ್ಥಾನ್ ಬಾಗಿಸೋದು ಬರ್ಲ ಈಚ ಕಡೆ ಹೇಳ್ತಾನು.
ಹಾ.
ಅಣ್ಣ ಕಲ್ಪ ಜನ.
ಹಾ.
ಇಟ್ಟ ದಿವಸದವರೆಗೆ ಬಂದ ಕ್ರೇಸ್ಥಾನ್ ಕ್ರೇಸ್ಥಾನ್ ತೂಗಿಸೌದ ಬಾಗಿಸೌದು ಈ ಕೆಲಸವನ್ನು ನಾನು ಮಾಡ್ತಾ ಬನ್ನಿ.
ಬಂದ ಕಿರಸ್ ಹಾ. ಮಾಡ್ತಾ ಬಂದಿದ್ರಿ.
ಈಗ ಏನಾಗ್ಯದಪ್ಪ?
ಏನಾಗ್ಯದಪ್ಪ?
ಊರ ದೊಡ್ಡದಾಗ್ಯದ, ನಮ್ಮ ಸಮಾಜ ಬೆಳವಣಿಗೆ ಆಗ್ಯದ.
ದೊಡ್ಡದಾಗ್ಯದ, ಬೆಳವಣಿಗೆ ಆಗ್ಯದ.
ಆ ಕಾರಣದಿಂದ ಎಲ್ಲಾರು ಕೂಡಿಕೊಂಡ ಏನಂದ್ರು?
ಕಾರಣದಿಂದ ಕೂಡಿಕೊಂಡ ಏನಂದ್ರಪ್ಪ?
ಗುರಾಪಣ್ಣ, ಈ ಕೆಲಸಕ್ಕೆ ನೀ ರಾಜಾರಾಮ್ ಕೂಡ ಸಕ್ರಮ ತಾತ್ಯ ನೇಮಿಸ್ಕೊಡ್ತೇವೆ ಅಂದ್ರು.
ಕೊಡ ಸಕ್ರಮ ತಾತ್ಯಾಗ ನೇಮಿಸ್ಕೊಟ್ಟಿದ್ರಿ.
ಹೌದು.
ಹಾ ಹಾ.
ಆಯ್ತಪ್ಪ, ಒಳ್ಳೇದಾಯ್ತಣ್ಣ.
ಹಾ.
ಮತ್ತೆ ಎಲ್ಲಾ ಹಿರಿಯರಿಗೇನೈತ್ಲ ಬೆಲೆ ಕೊಡಬೇಕ.
ಹಾ. ಹೌದು.
ಅದಕ್ಕೇನೈತ್ಲ ಈಗ ಸಕ್ರಮ ತಾತ್ಯ ನೇಮಿಸ್ಕೊಡ್ತೇವೆ ನೋಡ್ರಿ.
ಹಾ. ಅಣ್ಣ ಗುರಪ್ಪಣ್ಣ, ಆ ಸಕ್ರಮ ತಾತ ನಂಗೆ.
ಹಾ.